ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಹಾರೂಗೇರಿ ಪಟ್ಟಣ ಬಂದ್ ಮಾಡಿ ಬೃಹತ್ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ದೆಹಲಿಯ ಸಂಸತ್ ಭವನದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ಬೃಹತ್ ಪ್ರತಿಭಟನೆ. ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಹಾಗೂ ತೇರದಾಳದ ಬದ್ರಿನಾಥ ಬೌದ್ಧ ಸ್ವಾಮೀಜಿ ಇವರು ಅಂಬೇಡ್ಕರ್ ಪ್ರತಿಮೆಗೆ ಹೂಮಾಲೆ ಹಾಕುವ ಮೂಲಕ ಪ್ರತಿಭಟನೆಗೆ ಚಾಲನೆ ನೀಡಿದರು. ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ವರೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಕೇಂದ್ರ ಬಿಜೆಪಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ. ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಟೈರ್ಗೆ ಬೆಂಕಿ ಹಚ್ಚಿ ಅಮಿತ್ ಶಾ ವಿರುದ್ಧ ಆಕ್ರೋಶ. ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು. ಪ್ರತಿಭಟನೆಯಲ್ಲಿ ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿದ ಅಂಬೇಡ್ಕರ್ ಅಭಿಮಾನಿಗಳಿಂದ ಅಮಿತ್ ಶಾ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಪ್ರತಿಕೃತಿ ಚಪ್ಪಲಿಯಿಂದ ಥಳಿಸಿ ದಹನ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು. ಹಾರೂಗೇರಿ ಪಟ್ಟಣವು ದಿನದ ಇಪ್ಪತ್ನಾಲ್ಕು ಗಂಟೆ ಜನಜಂಗುಳಿಯಿಂದ ಕೂಡಿದ್ದು, ಪಟ್ಟಣದಲ್ಲಿ ಇವತ್ತು ಅಂಬೇಡ್ಕರ್ ಅಭಿಮಾನಿಗಳು ಬಂದ್ಗೆ ಕರೆ ಕೊಟ್ಟಿದ್ದರಿಂದ ಹಾರೂಗೇರಿಯಲ್ಲಿ ಅಂಗಡಿ ಮುಗ್ಗಟ್ಟುಗಳು ಬಂದ್ ಆಗಿದ್ದರಿಂದ ಪಟ್ಟಣ ಬಿಕೋ ಅನ್ನುತ್ತಿತ್ತು. ಸುಮಾರು ಗಂಟೆಗಳು ರಸ್ತೆ ತಡೆದ್ದರಿಂದ ವಾಹನಗಳು ಸುಮಾರು ಮೂರು ಕಿಲೋಮೀಟರ್ವರೆಗೆ ಅಲ್ಲಲ್ಲಿ ವಾಹನ ನಿಲುಗಡೆ ಉಂಟಾಗಿ ಸಾರ್ವಜನಿಕರಿಗೆ ಕೆಲ ಗಂಟೆ ಕಾಲ ಪ್ರತಿಭಟನೆಯ ಬಿಸಿ ಮುಟ್ಟಿತು. ಈ ಸಂದರ್ಭದಲ್ಲಿ ರಾಯಬಾಗ ತಹಸೀಲ್ದಾರ್ ಸುರೇಶ್ ಮುಂಜೆ ಅವರ ಮೂಲಕ ರಾಷ್ಟ್ರಪತಿಗಳಿಗೆ ಪ್ರತಿಭಟನಾಕಾರರು ಮನವಿ ಸಲ್ಲಿಸಿದರು. ಹಾರೂಗೇರಿ ಪೊಲೀಸ್ ಠಾಣೆಯ ಸಿಪಿಐ, ಪಿಎಸ್ಐ ಮತ್ತು ಸಿಬ್ಬಂದಿಗಳಿಂದ ಪ್ರತಿಭಟನೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಬಿಗಿ ಬಂದೋಬಸ್ತ್ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ದಲಿತ ಮುಖಂಡರುಗಳಾದ ಕೃಷ್ಣಪ್ಪ ಕಲ್ಲೋಳ್ಕರ್, ಶ್ರೀಧರ್ ಸಿಂಗೆ, ಅಪ್ಪಸಾಬ್ ಸರಿಕರ್, ವಸಂತ್ ಅಲಕ್ನೂರ್, ರಾಘವೇಂದ್ರ ಸಿಂಪಿ, ಸುರೇಶ್ ಐಹೊಳೆ, ಮಹೇಶ್ ಐಹೊಳೆ, ಬಾಬುರಾವ್ ನಡೋಣಿ, ಸಿದ್ದರಾಮ್ ಕಾಂಬ್ಳೆ, ಬುರಾನ್ ಶೇಖ್ ಸೇರಿದಂತೆ ಇನ್ನೂ ಅನೇಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿಮಾನಿಗಳು ಉಪಸ್ಥಿತರಿದ್ದರು.
ವಿಶ್ವಾಸಿಗಳಿಗೆ ಗುಲಾಮರನ್ನಾಗಿ ಮಾಡಿ ಅವರ ಅಂಧವಿಶ್ವಾಸಗಳಿಗೆ ತ- ತಗ್ಗುವುದು ಇದು ಸರಿಯಲ್ಲ. ಅಮಿತ್ ಶಾ ಅವರು ಹೇಳಿದ್ದು ಏನು ಅಂತಂದ್ರೆ, ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅನ್ನೋದಕ್ಕಿಂತ ದೇವರ ಹೆಸರು ಮೇ- ಹೇಳಿದರೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳ್ತಾರೆ ಅವರು. ನಾವು ಜೀವಂತವಾಗಿರೋರು ಸ್ವರ್ಗಕ್ಕೆ ಸತ್ತ ಮೇಲೆ ಹೋಗ್ತಾರೆ, ಹೇಳೋದ್ರಿಂದ ಅಲ್ಲದು. ಅಂಬೇಡ್ಕರ್ ನಾವು ಅವರು ಮಹಾಪರಿನಿರ್ವಾಣ ಹೊಂದಿದ್ರು ಸಹ ನಾವು ಸ್ವರ್ಗದಲ್ಲಿದ್ದೇವ್ರಿ. ಈಗ ಭಾರತ ಸುವರ್ಣ ಭಾರತ ಇದು. ನಾವು ಎಲ್ಲ ಭಾಷೆಗಳು, ಸಂಸ್ಕಾರಗಳು, ಸಂಸ್ಕೃತಿಗಳನ್ನು ಹೊಂದಿ ಸ್ವರ್ಗದಲ್ಲಿ ಇದ್ದೇವೆ. ಅವ್ರು ಯಾವ ರೀತಿ ಸ್ವರ್ಗ ಬೇಕೋ ಆ ರೀತಿ ಆ ಸ್ವರ್ಗಕ್ಕೆ ಹೋಗ್ಬೋದು ಅವರು. ಈ ಭಾರತ ದೇಶವನ್ನ ಬಿಟ್ಟು ತೊಲಗಿದ್ರು ಸಹ ಯಾವ ಸ್ವರ್ಗ ದೇಶ ಇದೆ ನೋಡ್ರಿ, ಅದು ನಿತ್ಯಾನಂದ ಅವ್ರ ದೇಶವನ್ನ ಕಟ್ಕೊಂಡ್ರು, ಆ ರೀತಿ ಅವ್ರು ಕಟ್ಕೊಂಡು ಹೋಗ್ಬೋದು ಈ ದೇಶವನ್ನ ಬಿಟ್ಟು. ಯಾವುದೇ ವಿಡಿ ವಿಡಿಯೋ ಎಡಿಟಿಂಗ್ ಇರಲಿ, ಹೇಳಿಕೆ ಮಾತ್ರ ಸತ್ಯ ಆಗಿದೆ ರೀ. ಅದು ಸತ್ಯ ಆಗಿದೆ ಇಲ್ರಿ, ಎಲ್ಲ ಸತ್ಯ ಆಗಿದೆ. ಸತ್ಯ ಆದುದರಿಂದ ಅದನ್ನೆಲ್ಲನೂ ಪರಿಶೀಲನೆ ಮಾಡಿದ ನಂತರನೇ ಜನ ಆಕ್ರೋಶದಿಂದ ಎದ್ದಿರೋದ್ರಿದು. ವಿಡಿಯೋ ಎಡಿಟಿಂಗ್ ಮಾಡಿದ್ದಾದ್ರೆ ಅಂತಂದ್ರೆ ಅವರು ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ ಅದು. ಆ ಗೃಹ ಸಚಿವರು ಅದಾರಲ್ರಿ ಅವರು, ಈ ರೀತಿ ಅಲ್ಲಿ ಆಕ್ರೋಶ ಆಗ್ತಿದ್ದಿಲ್ಲಲ್ಲ ಅದು. ಪಾರ್ಲಿಮೆಂಟ್ದಿಂದ ಬಂದಂಥ ಹೊರಗಡೆ ಬಂದಂಥ ವಿಡಿಯೋನೇ ಇದೆಯಲ್ಲ ಅದು, ನೋಡ್ರಲ್ಲ ನೀವು. ಅದನ್ನ ಯಾಕೆ ಕಟ್ ಮಾಡಿರೋದು ಅಂತಂದ್ರೆ ಅವ್ರು ಮುಂದೆ ಹೋಗಬಾರ್ದು, ಬೆಳೆಸಬಾರ್ದು ಅಂತ ಹೇಳ್ರಿ. ಅದನ್ನ ಹೇಳೋದು ಅವಶ್ಯಕತೆ ಏನಿತ್ತು? ಅವಶ್ಯಕತೆ ಇದೆ ಅನ್ಸಿದ್ರೆ ನೀವು ನೋಡ್ರಿ, ಅದು ಮುಂದಿನ ದಿನಮಾನಗಳಲ್ಲಿ ಅವ್ರು ಪಾಠ ಕಲಿಸ್ಬೇಕಾಗ್ತದೆ. ಅವ್ರು ಆ ರಾಜೀನಾಮೆ ಕೊಡ್ಬೇಕದು. ಭಾಳ ಸರಿ ಆಯ್ತು, ನಮ್ದು ತಪ್ಪಾಯ್ತು, ಕ್ಷಮಿಸ್ರಿ ಅಂತ ಹೇಳ್ಕೊತ ಬಂದಿದ್ದಾರೆ ಅವರು. ರಾಜೀನಾಮೆ ಕೊಟ್ಟು ಈ ದೇಶವನ್ನು ಬಿಟ್ಟು ಹೋಗ್ಬೇಕು ಅವರು. ಅವರು ಕಳ್ಳರು ಬಂದಂಥವ್ರು ಇಲ್ಲಿ. ನಮ್ಮದು ಭಾರತದ ಮಾವು, ಭಾರತದ ಮೂಲ ನಿವಾಸಿಗಳಿದು, ನಮ್ಮದು ದೇಶ. ನಾವು ಆಳೋದು ನಮಗೆ ಗೊತ್ತದ. ಸಂವಿಧಾನ ಬರಿತೀವಿ ಅಂತಂದ್ರೆ ನಾವು ಆಳೋದನ್ನು ಗೊತ್ತದ ನಮಗೆ.
ಮುಂದಿನ ನಡೆ ಏನ್ರಿ ನಿಮ್ದು?
ಮುಂದಿನ ಒಂದು ವೇಳೆ ಅವರು ರಾಜೀನಾಮೆ ಕೊಡ್ಲಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ, ಭಾರತವನ್ನ ಬಂದ್ ಮಾಡ್ತೇವೆ.
ನಾವು ಇವತ್ತು ರ- ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಬಂದ್ಗೆ ಕರೆ ಕೊಟ್ಟಿದ್ದೆವು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಕರೆ ಕೊಟ್ಟಿದ್ದೆವು. ಇವತ್ತು ಬಂದ್ ಸಂಪೂರ್ಣ ಯಶಸ್ವಿ ಆಗೈತಿ. ಪೊಲೀಸ್ ಸಹಕಾರ, ಸಾರ್ವಜನಿಕರ ಸಹಕಾರದಿಂದ, ಆಮೇಲೆ ಎಲ್ಲ ದಲಿತ, ಅಲ್ಪಸಂಖ್ಯಾತರು, ಇನ್ನುಳಿದ ಜಾತಿಗಳು, ಯಾವ ಧರ್ಮ ಅನ್ನಲಾರ್ದ ಎಲ್ಲರೂ ಸಪೋರ್ಟ್ ಕೊಟ್ಟು ಹಾರೂಗೇರಿ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಬಂದಾಗಿ ಯಶಸ್ವಿ ಆಗೈತಿ. ಏನಂದ್ರೆ ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಅತಿ ಹಗುರವಾಗಿ ಮಾತಾಡ್ಯಾರ. ಸದನ ಒಳಗೆ ನಿಂತ ಕೆಲವೊಂದು ಜನರಿಗೆ ಅಂಬೇಡ್ಕರ್ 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 ಅನ್ನೋದೊಂದು ಫ್ಯಾಷನ್ ಆಗೈತಿ. ಅಂಬೇಡ್ಕರ್ ಹೆಸರು ನೆನೆಸೋದು ಬಿಟ್ಟು ಯಾವ್ದಾರ ಒಂದು ದೇವ್ರ ನಾಮಸ್ಮರಣೆ ಮಾಡಿರೋ ಸ್ವರ್ಗ ಸಿಗ್ತಿತ್ತು ಅಂತ ಹೇಳಿಕೆ ಕೊಟ್ಟಾರ. ಅಂದ್ರೆ ಇದು ಏನು ತೋರಿಸ್ತೈತೆ ಅಂದ್ರೆ ಅಂಬೇಡ್ಕರ್ ಹೆಸರು ನೆನೆಸೋದು ಬಿಡ್ರಿ ಅಂತ ಹೇಳತ್ತಾರ ಅವ್ರು ಇಂಡೈರೆಕ್ಟ್ ಆಗಿ. ನೀವೇನು ಸಾಧನೆ ಮಾಡಕ್ ಹೊಂಟೇರಿ, ಏನು ಮತ್ತು ಹೊಳ್ಳಿ ಜಾತಿ ಪದ್ಧತಿ, ದಲಿತರನ್ನ ಅಲ್ಪಸಂಖ್ಯಾತರನ್ನ ಒಂದು ಮೂಲಿ ಹಾಕಬೇಕಂತ ಪ್ರಯತ್ನ ಮಾಡತ್ತಾರಲ್ಲ, ಅದು ಆಟ ನಡೆಯಂಗಿಲ್ಲ. ಬಾಯಿ ಒಳಗೆ ಬಾಯಿ ಬಿಟ್ರೆ ಸಂವಿಧಾನಕ್ಕೆ ಗೌರವ ಕೊಡೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹೊಗಳೋದು, ಕೋ ಲೋಕಸಭೆ ಒಳಗೆ ಹನಿ ಹಚ್ಚಿ ಸಂವಿಧಾನಕ್ಕೆ ನಮಸ್ಕಾರ ಮಾಡಿ ಎಲೆಕ್ಷನ್ ಬಂದಾಗ ಅಂಬೇಡ್ಕರ್ ಹೆಸರು ಒಳಗೆ ಓಟ್ ತಗೊಂಡ ಎಲೆಕ್ಷನ್ ಆದ ನಂತರ ಅಧಿಕಾರ ಬಂದ ನಂತರ ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಏನು ಮಾತಾಡತ್ತಾರಲ್ಲ, ಇದ್ರ ತಕ್ಕ ಪ್ರತಿಫಲ ನೀವು ಮುಂದಿನ ಎಲೆಕ್ಷನ್ದಾಗ ಉಣ್ತಾರೆ.
ಅದು ಯಾರೇ ಆಗಲಿ, ಬಿ ಜೆ ಪಿನ ಆಗಲಿ ಮತ್ತೊಂದು ಪಕ್ಷ ಆಗಲಿ, ನಾವು ಪಕ್ಷಾತೀತವಾಗಿ ಹೇಳತ್ತೇವೆ, ಎಲ್ಲ ರಾಜಕೀಯ ನಾಯಕರಿಗೆ ಹೇಳತ್ತೇವೆ. ನಮಗೆ ಫ್ಯಾಷನ್ ಆಗಿಲ್ಲ, ನಿಮಗೆ ಫ್ಯಾಷನ್ ಆಗೈತೆ ಅಂಬೇಡ್ಕರ್ ಹೆಸರು ತಗೊಳ್ಳೋದು. ಅಂತ ಒಬ್ಬ ಮಹಾನುಭಾವನ ಹೆಸರು ತಗೊಳಕ್ಕೂ ನಿಮಗೆ ನಾಚಿಕೆ ಬರ್ಬೇಕು, ಅವ್ರ ಕಾಲಾಗಿನ ಧೂಳಲ್ಲ ನೀವು. ಸೊ ಇದನ್ನ ನಾವೆಲ್ಲ ದಲಿತ ಅಲ್ಪಸಂಖ್ಯಾತರು, ಅಂಬೇಡ್ಕರ್ ಅಭಿಮಾನಿಗಳು, ಅನುಯಾಯಿಗಳು ಇದನ್ನ ಉಗ್ರ ರೂಪವಾಗಿ ಖಂಡಿಸಾತೇವು. ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು. ಕೊಡದೆ ಹೋದ್ರೆ ಮಾನ್ಯ ಪ್ರಧಾನಮಂತ್ರಿಗಳು ಏನು ಸಂವಿಧಾನ ಮ್ಯಾಗ ಭಾಳ ಅಪಾರವಾದ ಗೌರವ ಐತ್ಲ, ಹನಿ ಹಚ್ಚೇನು ನಮಸ್ಕಾರ ಮಾಡ್ತಾರಲ್ಲ, ಅದೇನು ಖರೇನ ಆಗಿದ್ರ ಅದು ಡೊಂಗಿ ಅಲ್ಲ, ಅದು ನಾಟಕ ಅಲ್ಲ. ನಿಮ್ಗೇನ್ರ ಒಂಚೂರೇ ಅದ್ರ ಮ್ಯಾಗ ಅಭಿಮಾನ ಇದ್ರೆ ಕೂಡಲೇ ಅವ್ರದ್ದು ರಾಜೀನಾಮೆ ತಗೋಬೇಕು, ಸಂಪುಟದಿಂದ ಅವ್ರನ್ನ ವಜಾ ಮಾಡ್ಬೇಕು. ತಹಶೀಲ್ದಾರ್ ಮುಖಾಂತರ ನಾವು ರಾಷ್ಟ್ರಪತಿಗೆ ಮನವಿ ಸಲ್ಲಿಸೇವು, ರಾಷ್ಟ್ರಪತಿಗಳಿಗೆ ನಾವು ಮನವಿ ಸಲ್ಲಿಸೇವು. ತಹಶೀಲ್ದಾರ್ ಮುಖಾಂತರ ಇದನ್ನ ಅವ್ರು ಮುಂದೆ ಕಳಿಸ್ತಾವಂತ ಹೇಳ್ಯಾರ. ಮುಂದಿನ ನಡೆ ಇವತ್ತು ಹಾರುಗೇರಿ ಒಳಗಾಗೈತಿ, ನಾಳೆ ಬೆಳಗಾವದಾಗ ಆಕೈತಿ, ನಾಡ್ದು ಬೆಂಗಳೂರು ಒಳಗೆ ಆಕೈತಿ, ನಾಡ್ದು ದಿಲ್ಲಿ ಒಳಗೆ ಆಕೈತಿ. ಎಲ್ಲಿವರೆಗೆ ಅಮಿತ್ ಶಾ ಅಂತ ದುಷ್ಟ ಒಬ್ಬ ಮಂತ್ರಿ ರಾಜೀನಾಮೆ ಕೊಟ್ಟು ಸಚಿವ ಸಂಪುಟದಿಂದ ಹೋಗಂಗಿಲ್ಲ, ಅಲ್ಲಿ ತನಕ ನಮ್ಮ ಪ್ರತಿಭಟನೆ ಇದು ಆರುವುದಿಲ್ಲ, ನಮ್ಮ ಕಿಚ್ಚು ಆರುವುದಿಲ್ಲ.